ಈ ಪ್ರಪಂಚದಲ್ಲಿರೋ ನಮಗೆ ಇಲ್ಲದೆ ಇರೋ ಎಲ್ಲಾ ಕಷ್ಟಗಳು, ಇದಕ್ಕೆ ಕೊನೆ ಅನ್ನೋದು ಇಲ್ವೇ ಇಲ್ವಾ? ಯಾವುದೇ ಒಂದು ಕೆಲಸ ಶುರು ಮಾಡಿದ್ರೂ ಒಳ್ಳೇದೇನೂ ಆಗ್ತಾನೇ ಇಲ್ಲ. ನಮ್ಮ ಸುತ್ತಲೂ ಯಾವಾಗ್ಲೂ ಸಮಸ್ಯೆಗಳೇ ಇದೆ ಅಂತ ಯೋಚಿಸ್ತಾ ಇದ್ದೀರಾ? ಎಲ್ಲರಿಗೂ ಸಾಮಾನ್ಯವಾಗಿರುವಂತಹ ಪುತ್ರಭಾಗ್ಯ ನಮಗ್ ಮಾತ್ರ ಯಾಕಾಗ್ತಿಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ನಮಗೆ ಇಷ್ಟವಾದ ಕೆಲಸ, ಅದು ಕಷ್ಟವಾದ ಕೆಲಸ, ಈ ಕಷ್ಟಗಳನ್ನೆಲ್ಲ ನೀಗ್ಸಿ ನಮಗೊಂದು ಒಳ್ಳೆ ಕೆಲಸ ಸಿಗಲ್ವಾ ಅಂತ ದಿನೇ ದಿನೇ ಅದನ್ನ ನೆನೆಸ್ಕೊಂಡು ಯೋಚಿಸ್ತಾ ಇದ್ದೀರಾ? ಇಲ್ದೇ ಇರೋ ಎಲ್ಲಾ ಸಮಸ್ಯೆಗಳು, ಬಗೆಹರಿದೇ ಇರುವಂತ ಸಮಸ್ಯೆಗಳು ನಮ್ಮ ಹತ್ರ ಬಂದು ನಮ್ಮನ್ನ ಸಾಯಿಸ್ತಾ ಇದೆಯಲ್ಲ, ಇದಕ್ಕೆಲ್ಲ ಒಂದು ಕೊನೆ ಕಾಲನೇ ಇಲ್ವಾ ಹಾಗಂತ ಯೋಚಿಸ್ತಾ ಇದ್ದೀರಾ? ಯಾಕೆ ನಮಗ್ ಮಾತ್ರ ಕಷ್ಟಗಳು, ಕಾರ್ಪಣ್ಯಗಳು, ಇಷ್ಟೊಂದು ಸಮಸ್ಯೆಗಳಿದೆ? ಗಾಬರಿ ಆಗ್ತಾ ಇದೆಯಾ? ಈ ಕಠಿಣ ಸಮಸ್ಯೆಗಳಿಂದ ಹೇಗೆ ಹೊರಗೆ ಬರೋದು, ನಮ್ಮ ದುಡ್ಡಿನ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸೋದು ಅಂತ ಕೊರಗ್ತಾನೆ ಇದ್ದೀರಾ? ಇದಕ್ಕೆ ಅಂತ ತುಂಬಾ ಸಮಸ್ಯೆಗಳಿಂದ, ತುಂಬಾ ಕಷ್ಟದಿಂದ ಬಿಡುಗಡೆ ಕೊಡೋದಕ್ಕೆ ಒಂದು ಅದ್ಭುತವಾದ ವಿಸ್ಮಯವಾದ ಉತ್ತರಾನೇ ನನ್ನ ಕೈಲಿರೋದು. ಅದೇ ಈ ಆಸ್ಟ್ರೋ ನವಗ್ರಹ ವಾಚ್. ನಿಮ್ಮ ಟೈಮ್ ಅನ್ನ ಒಳ್ಳೆ ಟೈಮ್ ಆಗಿ ಬದಲಾಯಿಸೋದಿಕ್ಕೆ ಈ ಆಸ್ಟ್ರೋ ನವಗ್ರಹ ವಾಚ್ ಈಗ ಗಂಡಸರು ಮತ್ತು ಹೆಂಗಸರಿಗೆ ಎರಡೂ ಡಿಸೈನ್ ಅಲ್ಲಿ ಲಭ್ಯವಿದೆ. ಕಾಂಬೋನಲ್ಲಿ ದೊರೆಯುತ್ತದೆ. ನಿಮಗೆ ಒಳ್ಳೆ ಸಮಯ ಈಗಲೇ ಶುರುವಾಗುತ್ತದೆ. ಯಾಕಂದ್ರೆ ಈ ಆಸ್ಟ್ರೋ ನವಗ್ರಹ ವಾಚ್ ನಿಮಗೆ ಗುಡ್ ಲಕ್ ಅನ್ನ ಕೊಡುತ್ತೆ.
ಚಿಕ್ಕ ವಯಸ್ಸಿಂದ ನನಗೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋ ಕನಸು. ಈ ಕನಸನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೆ ನನ್ನ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಬಿಸ್ನೆಸ್ ಶುರು ಮಾಡಿದಾಗ ಎಲ್ಲ ಚೆನ್ನಾಗೇ ನಡೀತಿತ್ತು. ಫ್ಯಾಮಿಲಿನೂ ಚೆನ್ನಾಗಿತ್ತು, ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಿತ್ತು. ಆದ್ರೆ ದಿಢೀರ್ ಅಂತ ಒಂದು ಚಿಕ್ಕ ಲಾಸ್ ಆಗೋಯ್ತು. ಸರಿ ಬಿಡು, ಬಿಸ್ನೆಸ್ ಅಂದ್ಮೇಲೆ ಲಾಸ್ ಎಲ್ಲ ಇದ್ದಿದೆ ಅಂತ ನನಗೆ ನಾನೇ ಧೈರ್ಯ ತಗೊಂಡೆ. ಅದಾದ್ಮೇಲೆ ತುಂಬಾ ಸಲ ಬಿಸ್ನೆಸ್ ಅಲ್ಲಿ ಪದೇ ಪದೇ ಲಾಸ್ ಆಗ್ತಾನೆ ಇತ್ತು. ಅವಾಗ ಭಯ ಆಯ್ತು, ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ಇಷ್ಟೊಂದೆಲ್ಲ ಲಾಸ್ ಆಗುತ್ತೆ ಅಂತಾನೂ ಅನ್ಕೊಂಡಿರ್ಲಿಲ್ಲ. ಅದು ಅಲ್ಲದೆ ಬಿಸ್ನೆಸ್ಗೆ ನಾನು ತುಂಬಾ ಸಾಲ ಬೇರೆ ಮಾಡಿದ್ದೆ. ಒಂದ್ ಕಡೆ ಈ ಸಾಲಗಾರರ ಕಾಟ ಬೇರೆ, ಇನ್ನೊಂದ್ ಕಡೆ ಈ ರಿಲೇಟಿವ್ ಸಮಸ್ಯೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಫ್ಯಾಮಿಲಿಲಿ ಹೆಲ್ತ್ ಇಶ್ಯೂಸ್ ಇದೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಯೋಚನೆ ಮಾಡ್ಬೇಕಾದ್ರೆ ನನ್ನ ಬಿಸ್ನೆಸ್ ಫ್ರೆಂಡ್ ಒಬ್ಬನ್ನ ಮೀಟ್ ಮಾಡ್ದೆ. ಅವ್ನ್ ಹೇಳ್ದ, ಲೇ, ದೊಡ್ಡೋರೊಬ್ರು ಹೇಳಿದಾರೆ, ಸಮಯ ಕಾಲ ಇದನ್ನೆಲ್ಲ ನೋಡ್ಕೊಂಡ್ ನಡಿಬೇಕು ಅಂತ. ನಿನಗೆ ಸಮಯ ಸರಿ ಇಲ್ಲ ಕಣೋ. ಆಸ್ಟ್ರೋ ನವಗ್ರಹ ವಾಚ್, ನಾನು ಹೇಳೋದನ್ ಕೇಳು, ತಗೊಂಡು ಉಪಯೋಗಿಸ್ ನೋಡು, ಅದಾದ್ಮೇಲೆ ನೀನೇ ನನ್ನ ಹುಡ್ಕೊಂಡ್ ಬಂದ್ ಹೇಳ್ತೀಯ ಅಂತ ಅವ್ನ್ ಹೇಳ್ದ ನನ್ಗೆ. ಈ ವಾಚ್ ಕಟ್ಟದಾಗಿಂದ ನಾನು ಯೋಚನೆ ಮಾಡ್ತಾನೆ ಇದ್ದೆ, ಮುಂದೆ ನನ್ಗೇನಾಗ್ಬೋದು ಅಂತ. ಇವಾಗ ನೀವೇ ನೋಡ್ತಿದ್ದೀರಾ, ನಾನು ಹೇಳಿದ್ರು ನೀವು ನಂಬಲ್ಲ. ನನ್ನ ಬಿಸ್ನೆಸ್ ಫ್ರೆಂಡ್ಸ್ ಎಲ್ಲ ಯಾರು ನನ್ನ ಹತ್ರ ಬಂದ್ಬಿಟ್ಟು ನಿನ್ ಕೈಲಿ ಆಗಲ್ಲ, ಅಷ್ಟೇ ಮುಗೀತು, ಸಾಲ ತೀರ್ಸಕ್ಕಾಗಲ್ಲ, ಸಾಲದಲ್ಲಿ ಮುಳುಗೋಗಿದ್ಯಾ ಅಂದವರೆಲ್ಲ ಹುಡ್ಕೊಂಡ್ ಬರೋದಕ್ಕೆ ಶುರು ಮಾಡಿದ್ರು. ಬಿಸ್ನೆಸ್ ಫ್ರೆಂಡ್ಸ್ ಎಲ್ಲ ನನಗೆ ಹೆಲ್ಪ್ ಮಾಡೋದಕ್ಕೆ ಶುರು ಮಾಡಿದ್ರು. ಹೊರಗಡೆಯಿಂದ ಬರ್ಬೇಕಾಗಿದ್ದೆಲ್ಲ ನನ್ನ ದುಡ್ಡು ಎಲ್ಲ ಆಟೋಮ್ಯಾಟಿಕ್ ಆಗಿ ಬಂತು. ಇದಕ್ಕೆಲ್ಲ ಕಾರಣ ಈ ಆಸ್ಟ್ರೋ ನವಗ್ರಹ ವಾಚ್. ಈ ಆಸ್ಟ್ರೋ ನವಗ್ರಹ ವಾಚು ಖಂಡಿತವಾಗ್ಲೂ ನಿಮ್ ಲೈಫಲ್ಲೂ ಒಂದು ಬದಲಾವಣೆ ತರುತ್ತೆ.
ಟೈಮ್ ಸರಿ ಇಲ್ಲ, ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅಂತ ಅನ್ಕೊಂಡವರಾದ್ರೂ ಸರಿ, ಕೆಟ್ಟ ಟೈಮು ನಮ್ಮನ್ನ ಬಿಟ್ಟು ಯಾವಾಗ ಹೋಗುತ್ತೆ ಅಂತ ಅನ್ಕೊಂಡವರಾದ್ರೂ ಸರಿ, ಈ ಅವಕಾಶ ನಿಮಗಾಗಿ. ನಿಮ್ಮ ಜೀವನದಲ್ಲಿ ಸಂತೋಷನೇ ಇಲ್ವಾ? ಒಳ್ಳೆ ಟೈಮ್ ಬಂದ್ರೆ ಖಂಡಿತ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡವರಾದ್ರೂ ಸರಿ, ಈ ಅವಕಾಶ ನಿಮಗಾಗಿ. ಇದು ಕೇವಲ ಆಸ್ಟ್ರೋ ನವಗ್ರಹ ವಾಚ್ ಮಾತ್ರ ಅಲ್ಲ, ಇದು ಗುಡ್ ಲಕ್ ತರುವಂತಹ ಒಂದು ಲಕ್ಕಿ ವಾಚ್.
ನನಗೂ ತುಂಬಾ ಸಂತೋಷ ಆಗಿದೆ.
ತುಂಬಾನೇ ಅದ್ಭುತವಾಗಿರುವಂತಹ ಒಂದು ಮಾತಿದೆ, ಕಾಲಾಯ ತಸ್ಮಯೇ ನಮಃ.
ಹೇಳೋದಾದ್ರೆ ನಾವು ಕಳ್ಕೊಂಡಿರೋ ಚಿನ್ನನ ಮತ್ತೆ ಸಂಪಾದನೆ ಮಾಡಬಹುದು, ಮತ್ತೆ ಕೊಂಡ್ಕೋಬಹುದು. ಆದ್ರೆ ಆಡಿದ್ದ ಮಾತನ್ನ ನಾವು ಮತ್ತೆ ಸಂಪಾದನೆ ಮಾಡೋಕ್ಕಾಗತ್ತಾ? ಸಂಪಾದನೆ ಮಾಡೋಕೆ ಆಗಲ್ಲ. ಶ್ರೀಮಂತರಾದ್ರೂ ಸರಿ, ಬಡವರಾದ್ರೂ ಸರಿ, ಕಾಲ ಸಮಯ ಅನ್ನೋದೆಲ್ಲಾನೂ ಒಂದೇ. ಶ್ರೀಮಂತ ಬಡವನಾಗೋದಕ್ಕೂ ಬಡವ ಶ್ರೀಮಂತನಾಗೋದಕ್ಕೂ ಒಂದೇ ಒಂದು ನುಡಿ ಸಾಕು. ಜೀವನದಲ್ಲಿ ಕಷ್ಟಪಟ್ಟು ಜೀವಿಸ್ತಾ ಇದ್ದೀವಿ, ನಮಗಾತರದೊಂದು ನುಡಿ ಬರಲ್ವಾ? ಆ ಥರದೊಂದು ಭಾವನೆ ನಿಮ್ಮ ಮನ್ಸಲ್ಲಿ ಇದೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಬಡವ, ಶ್ರೀಮಂತ ಎಲ್ಲರಿಗೂ 24 ಗಂಟೆನೆ. ಶ್ರೀಮಂತನಾಗಿರೋದ್ರಿಂದ ಸಮಯ ಜಾಸ್ತಿನೂ ಸಿಗೋದಿಲ್ಲ, ಬಡವನಾಗಿರೋದ್ರಿಂದ ಸಮಯ ಕಮ್ಮಿನೂ ಆಗೋದಿಲ್ಲ. ಎಲ್ಲರಿಗೂ ಸಮಯ ಮುಖ್ಯನೇ, ಆದ್ರೆ ಒಳ್ಳೆ ಸಮಯ ಅನ್ನೋದು ತುಂಬಾನೇ ಮುಖ್ಯ. ಅಂತಹ ಒಂದು ಒಳ್ಳೆ ಸಮಯ ನಿಮ್ಮ ಜೀವನದಲ್ಲಿ ಬಂದ್ರೆ ಸಾಕು, ಇಷ್ಟು ದಿನ ಪಟ್ಟ ಕಷ್ಟಗಳು, ಇಷ್ಟು ದಿನ ಪಟ್ಟಂತಹ ವೇದನೆಗಳು ಎಲ್ಲಾನೂ ಮರೆತು ನೀವು ಸುಖವಾಗಿರ್ತೀರ. ಅಂತ ಸಮಯ ನಿಮ್ಮ ಜೀವನದಲ್ಲಿ ಬರಬೇಕು ಅಂದ್ರೆ ನೀವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ. ಈ ಆಸ್ಟ್ರೋ ನವಗ್ರಹ ವಾಚನ ತಗೊಂಡು ನಿಮ್ ಕೈ ಕಟ್ಟಿ, ಕಾಲ ನಿಮ್ ಬಳಿನೇ ಇರುತ್ತೆ. ಇವತ್ತು ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂತಂದ್ರೆ ಚೆನ್ನಾಗಿ ನಡೀತಾ ಇರೋ ಬಿಸ್ನೆಸ್ ಡೌನ್ ಆಗುತ್ತೆ, ಫಿಕ್ಸ್ ಆಗಿರೋ ಮ್ಯಾರೇಜ್ ಬ್ರೇಕ್ ಆಗುತ್ತೆ, ಯಾವ್ದಾದ್ರೂ ಕಾಯಿಲೆಗೆ ತುತ್ತಾಗಬಹುದು. ಈ ತರ ತುಂಬಾ ಸಮಸ್ಯೆಗಳು ನಮ್ಮ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಬರಬಹುದು. ಅಂತಹ ಒಂದು ಸಮಯವನ್ನ ಸರಿ ಮಾಡೋದಿಕ್ಕೆ ಕೂಡಲೇ ಈ ಆಸ್ಟ್ರೋ ನವಗ್ರಹ ವಾಚನ್ನ ತಗೊಳ್ಳಿ. ನಿಮಗೆ ಕೆಟ್ಟ ಸಮಯ ಹೋಗಿ ಒಳ್ಳೆ ಸಮಯ ಬರಬೇಕಾ? ಹಾಗಿದ್ರೆ ನೀವು ಕೂಡಲೇ ಈ ಆಸ್ಟ್ರೋ ನವಗ್ರಹ ವಾಚನ್ನ ಆರ್ಡರ್ ಮಾಡಿ. ಇದು ಯಾವತ್ತಿಗೂ ನಿಮಗೆ ಗುಡ್ ಲಕ್.
ನನಗೂ ತುಂಬಾ ಸಂತೋಷ ಆಗಿದೆ.
ನಾನು IT ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. IT ಕಂಪ್ನಿಲಿ ಟೀಮ್ ಲೀಡರಾಗಿ ಕೆಲಸ ಮಾಡ್ತಿದ್ದೀನಿ. ಈ ಹೈಯರ್ ಪೊಸಿಷನ್ನು ನನಗೆ ಹೋಗಿದ ತಕ್ಷಣ ಸಿಗಲಿಲ್ಲ. ತುಂಬ ಹಾರ್ಡ್ ವರ್ಕ್ ಮಾಡಿದ್ಮೇಲೆ ಈ ಪೊಸಿಷನ್ ಸಿಕ್ಕಿದ್ದು. ಆದರೆ ಈ ಪೊಸಿಷನ್ಗೆ ಬಂದಮೇಲೆ ಅದೇನು ಅಂತ ಗೊತ್ತಿಲ್ಲ, ನನ್ನ ಪ್ರೊಫೆಷನಲ್ ಲೈಫಲ್ಲಿ ತುಂಬ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ಶುರು ಮಾಡಿದೆ. ನನಗೆ ನನ್ನ ಟೀಮ್ ಮೆಂಬರ್ಸ್ಗೆ ಏನೋ ತುಂಬ ಸಮಸ್ಯೆ ಮತ್ತೆ ಮಿಸ್ಕಮ್ಯುನಿಕೇಶನ್ ಆಗ್ತಿತ್ತು. ಸರಿ, ಟೀಮಲ್ಲಿ ಮಾತ್ರ ಈ ಥರ ಸಮಸ್ಯೆ ಅನ್ಕೊಂಡ್ರೆ ನನಗೆ ಮತ್ತೆ ಮ್ಯಾನೇಜರ್ಗೆ ಸಂಬಂಧ ಇಲ್ದೇನೆ ಏನೇನೋ ಪ್ರಾಬ್ಲಮ್ಗಳು ಬರ್ತಾನೆ ಇತ್ತು. ಪ್ರತಿದಿನ ಆಫೀಸಿಗೆ ಹೋಗೋವಾಗ ಇವತ್ತು ಏನೇನು ಪ್ರಾಬ್ಲಮ್ ಫೇಸ್ ಮಾಡಬೇಕು ಅಂತ ಆ ಥರ ಸ್ಟ್ರೆಸ್ಸು ತುಂಬ ಜಾಸ್ತಿ ಆಗ್ತಾ ಇತ್ತು. ಹೀಗಿರೋವಾಗ ಒಂದಿನ ನಾನು ನನ್ನ ಫ್ರೆಂಡ್ ಒಬ್ಬನ್ನ ಮೀಟ್ ಮಾಡಿದೆ. ಅವನ ಹತ್ರ ನನ್ನ ಪ್ರಾಬ್ಲಮ್ನ ಹೇಳ್ಕೊಂಡೆ. ಅವಾಗ ಅವ್ನು ಹೇಳ್ದ, ನಿನ್ ಟೈಮ್ ಸರಿಯಾಗಿಲ್ಲ ಕಣೋ, ಅದಕ್ಕೆ ನಿನ್ಗೆ ಇಷ್ಟೊಂದೆಲ್ಲ ಸಮಸ್ಯೆಗಳು ಎದುರಾಗ್ತಿದೆ ಅಂತ ಹೇಳ್ದ. ಆಗ್ಲೇ ಅವನು ಆಸ್ಟ್ರೋ ನವಗ್ರಹ ವಾಚ್ನ ನನಗೆ ರೆಕಮೆಂಡ್ ಮಾಡ್ದ. ಇದನ್ನ ಕಟ್ಕೋ, ಎಲ್ಲ ಚೇಂಜ್ ಆಗುತ್ತೆ ಅಂತ ಹೇಳ್ದ. ನಾನ್ ನಂಬ್ಲೇ ಇಲ್ಲ. ಹೆಂಗೋ ಇದನ್ ಕಟ್ಕೊಂಡ್ರೆ ಸಮಸ್ಯೆ ಹೆಂಗ್ ಬಗೆಹರಿಯುತ್ತೆ ಅಂದೆ. ಸರಿ, ಫ್ರೆಂಡ್ ಮೇಲೆ ಇದ್ದಿದ್ದ ನಂಬಿಕೆಯಿಂದ ವಾಚ್ನ ತಗೊಂಡ್ ಕಟ್ಕೊಂಡೆ. ಅದೇನು ಅಂತಾನೆ ಗೊತ್ತಿಲ್ಲ, ಒಂದು ಮಿರಾಕಲ್ ತರ ಎಲ್ಲ ಬದಲಾಗೋಕ್ ಶುರುವಾಯ್ತು. ನನ್ನ ಪ್ರೊಫೆಷನಲ್ ಲೈಫಲ್ಲಿ ಇದ್ದಿದ್ದ ಸಮಸ್ಯೆ ಎಲ್ಲ ಬಗೆಹರಿತು. ನನಗೂ ನನ್ನ ಟೀಮ್ ಮೆಂಬರ್ಸ್ಗೂ ಯಾವುದೇ ಸಮಸ್ಯೆ ಇರಲಿಲ್ಲ. ನನಗೆ ಮತ್ತೆ ನನ್ನ ಮ್ಯಾನೇಜರ್ಗೆ ಇವಾಗ ಯಾವುದು ಮಿಸ್ಕಮ್ಯುನಿಕೇಶನ್ ಇಲ್ಲದೆ ಚೆನ್ನಾಗೇ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಈ ಆಸ್ಟ್ರೋ ನವಗ್ರಹ ವಾಚೆ.
ಇಂದಿಗೆ ಈ ಆಸ್ಟ್ರೋ ನವಗ್ರಹ ವಾಚ್ ಇಂದ ಎಷ್ಟೋ ಲಕ್ಷ ಜನಗಳಿಗೆ ಒಳ್ಳೆಯದಾಗಿದೆ. ಈ ಆಸ್ಟ್ರೋ ನವಗ್ರಹ ವಾಚ್ ಇಂದ ಕೆಟ್ಟ ಸಮಯವೆಲ್ಲ ಒಳ್ಳೆ ಸಮಯವಾಗಿ ಬದಲಾಗುತ್ತದೆ. ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಜಂಜಾಟಗಳಿಗೆ, ನಿಮ್ಮ ಕೆಟ್ಟ ಟೈಮ್ ಒಳ್ಳೆ ಟೈಮ್ ಆಗೋದಿಕ್ಕೆ ಈಗಲೇ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ.
ನನಗೆ ಒಬ್ಬನೇ ಮಗ.
ಅವನ್ನ ಚೆನ್ನಾಗಿ ಓದಿಸ್ದೆ. ಅವ್ನು ತುಂಬಾ ಒಳ್ಳೆ ಹುಡುಗ. ಅವನ ಥರ ಬೇರೆ ಹುಡುಗರೇ ಇಲ್ಲ ಅಂತ ಒಬ್ಬ ಮಗನ ನಾನು ಪಡ್ಕೊಂಡಿದ್ದೀನಿ. ಅವನ್ಗೀಗ 26 ವರ್ಷ ಆಗಿದೆ. ಹುಡುಗಿನ ಹುಡುಕ್ತಾ ಇದ್ದೀವಿ ಸರ್, ಹುಡುಗಿನೇ ಸಿಗ್ತಾ ಇಲ್ಲ. ಬರೋ ಹಾಗೆ ಬರುತ್ತೆ, ಮತ್ತೆ ನೋಡಿದ್ರೆ ಹೊರಟೋಗ್ತಾರೆ. ಏನಾಗಿದೆ ಅವ್ನ್ಗೇನ್ ಕಡಿಮೆ ಆಗಿದೆ ಒಂದು ಗೊತ್ತಾಗ್ತಿಲ್ಲ. ಅಕ್ಕಪಕ್ಕದಲ್ಲಿರೋರೆಲ್ಲ ಯಾಕಮ್ಮ ಇನ್ನೂ ನಿನ್ ಮಗನ್ ಮದ್ವೆ ಮಾಡಿಲ್ಲ, ಅವ್ರುಗಳು ನನ್ ಮಗನಿಗೆ ನಾನ್ ಮದ್ವೆನೇ ಮಾಡೋದಿಲ್ಲ ಅಂತ ಮಾತಾಡ್ತಾರೆ. ತುಂಬಾ ಯೋಚನೆ ಮಾಡ್ತಿದ್ದೆ, ಏನ್ ಮಾಡೋದು ಅಂತ ಗೊತ್ತಿಲ್ದೆ. ಆಮೇಲೆ ಒಂದೆರಡು ದಿವ್ಸ ಟಿವಿ ನೋಡ್ದೆ. ಆಸ್ಟ್ರೋ ನವಗ್ರಹ ವಾಚ್ ತೋರಿಸ್ತಿದ್ರು ಟಿವಿಯಲ್ಲಿ. ಹೌದಲ್ವಾ, ನಮ್ ಮಗನ್ಗೆ ಟೈಮ್ ಸರಿಗಿಲ್ವೇನೋ, ಒಂದ್ಸಲ ಅದನ್ನಾದ್ರೂ ಕಟ್ಟಿ ನೋಡೋಣ ಅಂತ ಅನ್ಕೊಂಡೆ. ಹಾಗೆ ನನ್ ಮಗನ್ಗೊಂದ್ ವಾಚ್ ಕಟ್ಟಿ ನಾನು ಹಾಗೆ ಕಟ್ಕೊಂಡೆ. ಅದಾದ್ಮೇಲೆ ಕೇಳ್ಬೇಕು, ಮಗನ್ಗ್ ಒಳ್ಳೆ ರೀತಿಯಲ್ಲಿ ಎಷ್ಟೋ ಸಂಬಂಧಗಳು ಬಂತು. ಎಷ್ಟೋ ಸಂಬಂಧಗಳು ಬಂದ್ಮೇಲೆ ಒಂದ್ ಹುಡ್ಗಿ ನೋಡಿ ನನ್ ಮಗನಿಗ್ ಮದ್ವೆ ಮಾಡ್ದೆ. ಅಪ್ಪಾ, ನನ್ ಮಗ ನನ್ ಸೊಸೆ ಎಷ್ಟು ಸಂತೋಷವಾಗಿದ್ದಾರೆ ಗೊತ್ತಾ? ನನಗೂ ತುಂಬಾ ಸಂತೋಷ ಆಗಿದೆ. ಇದಕ್ಕೆಲ್ಲ ಕಾರಣ ಆಸ್ಟ್ರೋ ನವಗ್ರಹ ವಾಚು.
ನಿಮ್ಮ ಸಮಯವನ್ನು ಬದಲಾಯಿಸುವಂತಹ ಈ ಆಸ್ಟ್ರೋ ನವಗ್ರಹ ವಾಚ್ ಈಗ ಗಂಡಸರು ಮತ್ತು ಹೆಂಗಸರಿಗೆ ಡಿಸೈನ್ ಮಾಡಿರುವ ಕಾಂಬೋನಲ್ಲಿ ದೊರೆಯುತ್ತದೆ. ನಿಮ್ಮ ಬ್ಯಾಡ್ ಟೈಮ್ ಅನ್ನು ಗುಡ್ ಟೈಮ್ ಆಗಿ ಬದಲಾಯಿಸುತ್ತದೆ ಆಸ್ಟ್ರೋ ನವಗ್ರಹ ವಾಚ್.
ಯಾವಾಗ್ಲೂ ನಮ್ ಪೇರೆಂಟ್ಸು ನಾವ್ ಸ್ಕೂಲ್ ಓದಿ ಮುಗ್ಸಿದ ತಕ್ಷಣ ನಮ್ಮನ್ನ ಕಾಲೇಜಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಅದೇ ತರ ನಾನು ಒಬ್ಳು ಇಂಜಿನಿಯರು. ನನಗ್ ಚೆನ್ನಾಗ್ ಓದ್ಬೇಕು, ಚೆನ್ನಾಗ್ ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಒಳ್ಳೆ ಕಂಪನಿಲ್ ಪ್ಲೇಸ್ ಆಗುತ್ತೆ ಅಂತ ಚೆನ್ನಾಗ್ ಓದಿ ಒಳ್ಳೆ ಸ್ಕೋರು ತಗೊಂಡೆ. ಆದ್ರೆ ಯಾಕೋ ಗೊತ್ತಿಲ್ಲ, ನನ್ ಸ್ಕೋರ್ ಚೆನ್ನಾಗಿದ್ರು, ನಾನು ಎಷ್ಟು ಕಷ್ಟಪಟ್ಟು ರೆಸ್ಯೂಮ್ ಬಿಲ್ಡ್ ಮಾಡಿದ್ರು ನನಗ್ ಕೆಲ್ಸನೇ ಸಿಗ್ತಾ ಇರ್ಲಿಲ್ಲ. ನನ್ಗೆ ಅಂತ ಒಂದು ಡ್ರೀಮ್ ಕಂಪನಿ ಇತ್ತು. ಈ ಕಂಪನಿಯಲ್ಲಿ ನಾನ್ ಸೇರ್ಬೇಕು ಅಂತ ಆಸೆ ಇತ್ತು. ಆದ್ರೆ ಆ ಕಂಪನಿಯಿಂದ ನಂಗೆ ಆಫರೇ ಬರ್ಲಿಲ್ಲ. ಇದೆಲ್ಲ ಒಂದಿನ ನಾನು ನಮ್ಮ ಅಮ್ಮನ ಹತ್ರ ಹೇಳಿ ಬೇಜಾರ್ ಮಾಡ್ಕೋತಿದ್ದೆ. ಆಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ನೀನ್ ಇಷ್ಟು ಹಾರ್ಡ್ ವರ್ಕ್ ಮಾಡಿ ನಿನಗೆ ಎಲ್ಲೂ ಆಫರ್ಸೇ ಸಿಗ್ತಾ ಇಲ್ಲ ಅಂದ್ರೆ ನಿನಗೆ ಟೈಮ್ ಸರಿ ಇಲ್ದೇ ಇರ್ಬೋದು ಅಂತ ಹೇಳಿದ್ರು. ಆಸ್ಟ್ರೋ ನವಗ್ರಹ ವಾಚ್ ಇದು, ಇದ್ರಲ್ಲಿ ನವಗ್ರಹಗಳಿದಾವೆ, ಇದನ್ ಕಟ್ಕೊಂಡ್ರೆ ನಮ್ ಟೈಮು ಸರಿಯಾಗತ್ತೆ ಅಂತ ಹೇಳಿದ್ರು. ಇದನ್ ತಗೊಂಡು ಕಟ್ಕೊಂಡು ಸ್ವಲ್ಪ ದಿನದಲ್ಲೇ ನೀವ್ ನಂಬ್ತಿರೋ ಇಲ್ವೋ, ನನಗ್ ನಿಜವಾಗ್ಲೂ ಒಳ್ಳೆ ಜಾಬ್ ಆಫರ್ ಸಿಕ್ತು. ನನಗೆ ನನ್ ಟೈಮ್ ಎಲ್ಲ ಒಳ್ಳೆ ಟೈಮ್ ಆಗಿ ಬದ್ಲಾಯ್ತು ಅನ್ನೋ ಫೀಲ್ ಆಯ್ತು. ಯಾಕಂದ್ರೆ ಎಲ್ಲೇ ಹೋದ್ರೂ ನಂಗೊಂದ್ ಪಾಸಿಟಿವ್ ವೈಬ್ ಸಿಕ್ತಿತ್ತು, ನನಗ್ ತುಂಬಾ ಇಷ್ಟ ಆಗ್ತಿತ್ತು. ಲೈಫಲ್ಲಿ ಫಸ್ಟ್ ಟೈಮ್ ನಂಗೆ ಆ ಎನರ್ಜಿ ಸಿಕ್ಕಿದ್ದು. ಈಗ ನಾನ್ ಒಳ್ಳೆ ಜಾಬ್ ಅಲ್ಲಿ ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಅಲ್ಲಿ ಇದ್ದೀನಿ. ಈಗ ನಾನು ಹ್ಯಾಪಿ, ನನ್ನ ಫ್ಯಾಮಿಲಿನೂ happy. All thanks to Astro Navagraha watch.